Jr NTR ಟಾಲಿವುಡ್ನ ಸೂಪರ್ ಸ್ಟಾರ್. ನೆರೆ ರಾಜ್ಯದ ಈ ನಟ ಎರಡು ದಿನದಿಂದ ರಾಜ್ಯದಲ್ಲಿ ಸಂಚರಿಸ್ತಾ ಇದ್ದಾರೆ. ಅದರಲ್ಲೂ ಕಾಂತಾರ ಕಥಾನಾಯಕನ ಜೊತೆ ಕರಾವಳಿಯಲ್ಲಿ ತಾರಕ್ ಸಂಚಾರ ಮಾಡ್ತಾ ಇರೋದು ಕುತೂಹಲ ಹೆಚ್ಚಿಸಿದೆ.
ಒಬ್ರು ಕಾಂತಾರ ಸ್ಟಾರ್, ಮತ್ತೊಬ್ಬರು ತ್ರಿಪಲ್ ಆರ್ ಸ್ಟಾರ್. ಇಬ್ಬರ ಜೊತೆ ಮಾಸ್ ಡೈರೆಕ್ಟರ್. ಕರಾವಳಿಯ ದೇವಾಲಯಗಳಿಗೆ ತಾರೆಯರು ಕುಟುಂಬದ ಜೊತೆ ಭೇಟಿ ಕೊಡ್ತಿದ್ದಾರೆ. ದೇವರ ದರ್ಶನ ಮಾಡ್ತಾ ಅಭಿಮಾನಿಗಳ ವಲಯದಲ್ಲೂ ಹಲ್ಚಲ್ ಸೃಷ್ಟಿಸಿದ್ದಾರೆ. ಹೌದು, ಟಾಲಿವುಡ್ನ ಬಹು ಬೇಡಿಕೆಯ ನಟ Jr NTR Udupi ಪ್ರವಾಸ ಕೈಗೊಂಡಿದ್ದಾರೆ. ದೇವರ ಸಿನಿಮಾ ಶೂಟಿಂಗ್ ನಡುವೆ ಕರಾವಳಿಯ ದೇಗುಲಗಳಿಗೆ ಭೇಟಿ ಕೊಡ್ತಿದ್ದಾರೆ. ನಿನ್ನೆಯಷ್ಟೇ Udupi ಶ್ರೀಕೃಷ್ಣ ದರ್ಶನ ಮಾಡಿದ್ದ ಎನ್ಟಿಆರ್ ಇವತ್ತು ಕೊಲ್ಲೂರು ಮೂಕಾಂಬಿಕೆಯನ್ನ ಕಣ್ತುಂಬಿಕೊಂಡ್ರು. ಕುಟುಂಬ ಸಮೇತರಾಗಿ ತಾಯಿ ಮೂಕಾಂಬಿಕೆಗೆ ತಾರಕ್ ವಿಶೇಷ ಪೂಜೆ ಸಲ್ಲಿಸಿದ್ರು. ಆಂಧ್ರ ಗೆಳೆಯನಿಗೆ ನಿನ್ನೆ ಕೃಷ್ಣನ ಸೇವೆ ಮಾಡಲು ನಟ Rishab Shetty ಸಾಥ್ ಕೊಟ್ಟಿದ್ರು. ಇವತ್ತು ಮೂಕಾಂಬಿಕೆ ದೇಗುಲದ ಭೇಟಿ ವೇಳೆ ರಿಷಬ್ ಜೊತೆ ನಿರ್ದೇಶಕ Prashanth Neel ಕೂಡ ಜೊತೆಯಾದರು. ಅಂದಹಾಗೆ Jr NTR ತಾಯಿ ಶಾಲಿನಿ Kundapura ಮೂಲದವರು. ನಲವತ್ತು ವರ್ಷಗಳಿಂದ ಪುತ್ರನನ್ನ Udupi ಗೆ ಕರೆತರಬೇಕು, ದೇಗುಲಗಳ ದರ್ಶನ ಮಾಡಿಸಬೇಕು ಅಂತ ಶಾಲಿನಿ ಕನಸು ಕಂಡಿದ್ರಂತೆ. ನಾಲ್ಕು ದಶಕದ ಕನಸು ನನಸು ಮಾಡ್ತಿರುವ ತಾರಕ್ ಎರಡು ದಿನಗಳಿಂದ Udupi ಯಲ್ಲಿ ಬೀಡು ಬಿಟ್ಟಿದ್ದಾರೆ. Rishab Shetty ಜೊತೆ Udupi ದೇಗುಲಗಳ ದರ್ಶನ ಪಡೆಯುತ್ತಿದ್ದಾರೆ.
ನಲ್ವತ್ತು ವರ್ಷಗಳಿಂದ ಸಲ ನಾನು Udupi ಕೃಷ್ಣನ್ ಟೆಂಪಲ್ ನೋಡಬೇಕು ಅಂತ, ಅದು ನನಗೆ ತುಂಬ ಭಾಳ ಖುಷಿಯಾಗಿದೆ. ಇದೆಲ್ಲ ಕೃಷ್ಣನ್ ಸ್ಕ್ರೀನ್ ಪ್ಲೇ ಅಂತೀನಿ ನಾನು.
ಕಾಂತಾರ ಪ್ರೀಕ್ವೆಲ್ನಲ್ಲಿ ಕಾಣಿಸಿಕೊಳ್ತಾರ Jr NTR? ರಿಷಬ್ರ ಕಾಂತಾರ ಪ್ರೀಕ್ವೆಲ್ನಲ್ಲಿ ಸಿಂಹಾದ್ರಿ ಕಾಣಿಸಿಕೊಳ್ತಾರೆ ಎನ್ನಲಾಗ್ತಿದೆ. ಈ ಬಗ್ಗೆ ಕನ್ನಡದಲ್ಲೇ ಪ್ರತಿಕ್ರಿಯೆ ನೀಡಿರುವ ತಾರಕ್, ಆ ಬಗ್ಗೆ ಇನ್ನೂ ನಿರ್ಧಾರ ಆಗಿಲ್ಲ, Rishab Shetty ಪ್ಲಾನ್ ಮಾಡಿದ್ರೆ ನಾನ್ ರೆಡಿ ಅಂತಂದ್ರು.
ಕಾಂತಾರದಲ್ಲಿ ನೀವು ಇದ್ದೀರಿ ಅಂತ ಬಹಳ ಚರ್ಚೆ ನ್ಯಾಷನಲ್ ಮೀಡಿಯಾದಲ್ಲಿ.
ಅದು ಅದವರೇ ಪ್ಲಾನ್ ಮಾಡಬೇಕು. ಅವ್ರು ಯಾವಾಗಲೂ ಪ್ಲಾನ್ ಮಾಡಿದ್ರೆ ನಾನು ರೆಡಿ.
ಅದೇನೇ ಇರಲಿ, ಸದ್ಯಕ್ಕಂತೂ ಇದೊಂದು ಧಾರ್ಮಿಕ ಪ್ರವಾಸದಂತೆ ಕಾಣ್ತಿದೆ. ಆದ್ರೆ ತೆರೆ ಹಿಂದೆ ಅದೇನು ಪ್ಲಾನ್ ಮಾಡಿ ತಮ್ಮ ಫ್ಯಾನ್ಸ್ಗೆ ಸಿಹಿ ಸುದ್ದಿ ಕೊಡ್ತಾರೆ ಅನ್ನೋದು ಸದ್ಯಕ್ಕೆ suspense. Prajwal Amin, T V nine, Udupi.